ಇದೀಗ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಸಿಕೊಡಲು ನಮ್ಮ ಸಿಬ್ಬಂದಿಯಾದ ಶ್ರೀಮತಿ ಸಲೋಚನಾರವರು ಬರುತ್ತಿದ್ದಾರೆ.
ಸರ್ವರಿಗೂ ನಮಸ್ಕಾರಗಳು. ಪ್ರಸ್ತುತ ಸಾಲಿನ ಶಾಲಾ ದಿನಗಳಲ್ಲಿ ಹಾಜರಿದ್ದು ಹೆಚ್ಚಿನ ಹಾಜರಾತಿಯನ್ನು ಪಡೆದ ಮಕ್ಕಳಿಗೆ ಪ್ರೇರಣೆಯಾಗಲು ಈ ಒಂದು ಬಹುಮಾನವನ್ನು ನೀಡುತ್ತಿದ್ದೇವೆ. ಇದನ್ನು ನಮ್ಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಿರ್ಜಾನ್ ಚರ್ಚಿನ ಧರ್ಮಗುರುಗಳಾದ ಫಾದರ್ ಹೆನ್ರಿ ಡಿಸೋಜಾ ಇವರು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮೊದಲನೇದಾಗಿ ELC ಮಕ್ಕಳಿಗೂ ಅರ್ಮಾನ್ ಫಾರೂಕ್ ಖಾನ್, ಸ್ಫೂರ್ತಿ ELC Kalmatta. Daya Balavadi, Deepika Mahesh Patgar. Tuition ಮಕ್ಕಳು ಕಿಮಾನಿ ಟ್ಯೂಷನ್ ಕೇಂದ್ರ 3ನೇ ತರಗತಿ ಸನಾ ಸಿಕಂದರ್ ಡಾಂಗಿ. ಸನ್ನಾ ಸಿಕಂದರ್ ಡಾಂಗಿ 3ನೇ ತರಗತಿ ಕಿಮಾನಿ ಟ್ಯೂಷನ್. ಆರಾಧ್ಯ ಉದಯ್ ಅಂಬಿಗ್ ದಿವ್ಗಿ ಟ್ಯೂಷನ್ ಕೇಂದ್ರ 5ನೇ ತರಗತಿ. ಪ್ರಜ್ವಲ್ ಮಾರುತಿ ನಾಯ್ಕ್ ಮಿರ್ಜಾನ್ ಟ್ಯೂಷನ್ ಕೇಂದ್ರ 4ನೇ ತರಗತಿ. ಧನುಶ್ರೀ ಶಂಕರ್ ಅಂಬಿಗ್ ಕೋಡ್ಕಣಿ 4ನೇ ತರಗತಿ. ಹರ್ಷಾಲಿ ಗಣಪತಿ ಭಂಡಾರಿ ಐಗಳಕುರ್ವೆ 4ನೇ ತರಗತಿ. ರಾಶಿದ್ ಹಬೀಬುಲ್ಲಾ ಕೋತ್ವಾಲ್ ಬೆಟ್ಕುಳಿ 4ನೇ ತರಗತಿ. ಧನ್ಯವಾದಗಳು.